ನಾಟಿ ಕೋಳಿ ಐತೇನಕ್ಕ? ನಾಟಿ ಕೋಳಿ ನಮ್ದುಗೆ ತಾಂತೀವಿ, ಒಳ್ಳೆ ರೇಟ್ಗೆ ಕೊಡ್ತೀವಿ. ನಾಟಿ ಕೋಳಿ ಐತೇನಕ್ಕ? ಯಾಟೆ ಆದ್ರೂ ಸರಿ, ಹುಂಜ ಆದ್ರೂ ಸರಿ, ನಾವು ಕೆಜಿ ಮಾಡಿ ತೂಕ ಮಾಡಿ ತಾಂತೀವಿ. ನಿಮ್ಮನೇಲಿ ನಾಟಿಗೆ ಕೋಳಿ ಇದ್ರೆ ನಮ್ದುಗೆ ಕೊಡಿ, ಒಳ್ಳೆ ರೇಟ್ ಕೊಡ್ತೀವಿ. ಏನಕ್ಕ, ನಾಟಿ ಕೋಳಿ ಇದೆಯಾ ನಿಮ್ಮನೇಲಿ? ನಾಟಿ ಕೋಳಿ, ನಾಟಿ ಕೋಳಿ.
ಇದೇ ಅತ್ತೆ ಅಮ್ಮಣ್ಣಿ ಹಿಂಗ್ ಕೂಕಿ ಅಂತಾರೆ? ಸವಿತಮ್ಮ, ಏನು ನಾಟಿ ಕೋಳಿ, ನಾಟಿ ಕೋಳಿ ಅಂತ ಕೂಕಿ ಅಂತ ಇದಾರಲ್ಲೇ, ಕೇಳಿಸ್ತಾ ಐತೆ ನಿನ್ಗೆ?
ನಾಟಿ ಕೋಳಿ ಐತೇನಕ್ಕ? ನಾಟಿ ಕೋಳಿ ಕೆಜಿ ಮಾಡಿ ತೂಕ ಮಾಡಿ ತಗೊಂತೀವಿ, ಒಳ್ಳೆ ರೇಟ್ಗೆ ಕೊಡ್ತೀವಿ. ಏನಕ್ಕ, ನಾಟಿ ಕೋಳಿ ಐತಾ ನಿಮ್ಮನೇಲಿ?
ಯಾ, ಕೇಳಿಸ್ತಿಲ್ವೇನ್ ಪುಟ್ರಂಗಜ್ಜಿ? ನಾಟಿ ಕೋಳಿ ತಾಮಕ್ ಬಂದವ್ರೆ. ಹಾ, ನಿಮ್ ಮನೆಗೆ ಏನಾನ ನಾಟಿ ಕೋಳಿ ಸಾಕಿದ್ರೆ ಕೊಡ್ರಿ, ನಾವು ತಾಂತೀವಿ, ಒಳ್ಳೆ ರೇಟ್ ಕೊಡ್ತೀವಿ, ತೂಕ ಮಾರ್ ತಗೊಂತೀವಿ ಅಂತನ ಕೂಕ್ಯಂತ ಇದಾರೆ ನೋಡು. ಊರೂರ್ಗೂ ಬಂದವ್ರೆ. ನೀನು ಸಿರಾಕ್ ತಗೊಂಡ್ ಹೋಗ್ತಿದ್ದೆ ನಾಟಿ ಕೋಳಿ ಮಾರ್ಕೊಂಬರಕ್ಕೆ, ಇವಾಗ ಊರ್ ಮೇಲೆ ಬಂದವ್ರೆ. ಹೋಗ್ ಕೊಡಂಗಿದ್ರು ಕೊಡೋ ನಾಟಿ ಕೋಳಿನ. ಅಯ್ಯ, ಅವ್ರ ಮನೆಯಾಳಾಗ ಹೋಗ ಬಿಡೆ ಅಮ್ಮಯ್ಯ. ನಾಟಿ ಕೋಳಿ ಸುದ್ದಿ ಯಾಕೆ ತುತ್ಯ? ಹಾ, ಅವ್ರು ಉದ್ಧಾರ ಆಕ್ಕರೆ, ಅವ್ರ ಹಾಳಾಗ ಹೋಗೋದು. ಹಾ, ನಮ್ಮನೆ ಕೋಳಿ ಹಿಡ್ಕೊಂಡು ಹೋಗಿ ತಿಂದೇವ್ರಲ್ಲ, ಅವ್ರೇನು ಉದ್ಧಾರ ಆಗಲ್ಲ, ನಿರ್ನಾಮ ಆಗ ಹೋಗ್ತಾರೆ, ನಿರ್ವಂಶ ಆಗ ಹೋಗ್ತಾರೆ. ಹಾ, ಒಂದಲ್ಲ ಎರಡಲ್ಲ ಕಣೆ ಅಮ್ಮಣ್ಣಿ ಸವಿತಮ್ಮ, ಐದು ಕೋಳಿ ಹೆಂಗಿದ್ವು ಗೊತ್ತೇ? 1.5 ಕೆಜಿಯಿಂದ 1.75 ಕೆಜಿ, 2 ಕೆಜಿ ಬರೋ ಕಣೆ ಅಮ್ಮಣ್ಣಿ. ಹಾ, ಮುಚ್ಚಿದ ಮಗಲಾಗೇನ ಯಾವಳ ಅಲ್ವಾಡಿ ಮುಂಡೆ ಬಂದು ಕೋಳಿ ಹೊತ್ಕೊಂಡು ಹೋಗ್ಯವಳಲ್ಲ, ಲೆಕ್ಕ ಹಾಕು. ಅಲ್ಲ ಕಣೆ ಅಮ್ಮಯ್ಯ, ಇನ್ನೆಂತ ಕಳ್ಮುಂಡೇರ್ ಇರ್ಬೇಕು ನಮ್ಮೂರಾಗಿ, ಒಂದಿಟ್ ಕೊರ್ರ ನುಸ್ತಂಗ್ ಕೋಳಿನ ಹೊತ್ಕೊಂಡು ಹೋಗ್ತಾರಲ್ಲ, ಕುತ್ತಿಗೆ ಹಿಡ್ಕೊಂಡು ಹಂಗೆ ತಗೊಂಡೋಗ್ಬಿಟ್ಟವ್ರೆ. ಎರಡು ಹುಂಜ ಬಂಗಾರದಂಗಿದ್ವು, ಹೆಂಗ್ ಗೊತ್ತೇ? ಯಾ, ಕೊಯ್ದಿದ್ರು ಬರೀ ನೆಣವೆ ಇರೋದು ಕಣೆ ಅಮ್ಮಣ್ಣಿ, ಬಾಡಿಗೆನೂ ನೆಣವೆ ಜಾಸ್ತಿ ಇರೋದು ಅಂತ ಎರಡು ಹುಂಜ, ಮೂರು ಯಾಟೆ. ಮೂರು ಯಾಟೆಗೆ ಅಮ್ಮಣ್ಣಿ, ಒಂದು ಇನ್ನ ಇವಾಗ 2-3 ದಿನದಿಂದ ಮೊಟ್ಟೆ ಇಕ್ಕಕ್ ಶುರು ಮಾಡಿತ್ತು. ಹಾ, 20-25 ಮೊಟ್ಟೆ ಇಕ್ಕದು. ಓ, ಅವು ನಮ್ಮ ಹುಡುಗ ಅಜ್ಜಿ, ನಾನು ಇವು ಕೋಳಿ ಮರುಗಳ್ನ ಯಾರಿಗೂ ಕೊಡಲ್ಲ, ನಾನು ಈ ಕೋಳಿ ಈ ಮೊಟ್ಟೆ ಇಕ್ತೈತಲ್ಲ, ಈ ಮರುಗಳ್ನಂತೂ ಯಾರಿಗೂ ಕೊಡಲ್ಲ, ನಾನೇ ಸಾಕ್ಯಂತೀನಿ ಅಂತ ನಮ್ಮ ಮಂಜು ಹುಡ್ಗ ಹೆಂಗ್ ಹೇಳೋದು ಗೊತ್ತೇ? ಅವ್ರ ವಂಸಾಳಾಗ ಹೋಗ, ನಮ್ ಕೋಳಿನೇ ಆಗ್ಬೇಕಾಯ್ತಿ, ಅವ್ರು ತಿಂತ್ಯಾಗಾಕೆ. ಹಾ, ಅವ್ರು ಒಟ್ಟವ್ರು ಬಂದು ಹಾಳಾಗ ಹೋಗ, ನಮ್ ಕೋಳಿ ಆಗ್ಬೇಕಾಯ್ತೀನಿ ಅಮ್ಮಣಿ ಸವಿತಮ್ಮ. ಹೆಂಗ್ ಸಾಕ್ಯಂಡಿದ್ದೆ ಗೊತ್ತೇ? ಹಾ, ರಾಗಿ ಹಾಕೋದು, ನುಚ್ಚಕ್ಕಿ ಹಾಕೋದು, ಹೆಚ್ಚಾಗಿ ಹಿಟ್ಟು ಕಲ್ಸ್ ಹಾಕೋದು, ಅನ್ನ ಹಾಕೋದು. ಈಗಲೇ ಮಣಿ ನಮ್ ಸುಶೀಲಮ್ಮ ಗಿಣಿ ಮರಿ ಸಾಕ್ಯಂಡಂಗ್ ಸಾಕ್ಯಂಡಿದ್ಲು. ಯಾವ ತರ ಒಂದಿಟ್ಟು ಹೆಚ್ಚು ಹಾಕಿಲ್ಲ. ಸಾರಾಗ್ಲಿ, ಅನ್ನ ಆಗ್ಲಿ, ಮುದ್ದೆ ಆಗ್ಲಿ ತಂದು ಕೋಳಿ ಮುಂದ್ ಕೊಯ್ಯಾಳು. ಐದು ಕೋಳಿ ಕಣೆ ಅಮ್ಮಣಿ, ಒಂದಲ್ಲ ಎರಡಲ್ಲ. ರಾತ್ರಿ ರಾತ್ರಿ ಬಂದ್ಬಿಟ್ಟು ಹೊತ್ಕೊಂಡು ಅದೇ ಹೋಗ್ಯವ್ರಿ ಅವರು. ವಂಸಾಳ ಹೋಗ, ಅವ್ರಿಗೆ ಬರಬಾರದು ಬರ ಆಪತ್ ಬಂದ್ ಚಾಪೆ ಸುತ್ಕೊಂಡು ಹೋಗ ಅಲ್ವಾಡಿ ಮುಂಡೇರು. ಥೋ ಬಾಂಚ ಹೇಳತ್ತ.
ಇದೇನ್ ಪುಟ್ರಂಗಜ್ಜಿ ಹಿಂಗ್ ಬೈಕೊಂಬಿಟ್ಟೆ? ರಾಮ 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 ರಾಮ. ಆ ನಿಮ್ಮವೇನನ್ನ ಕೋಳಿ ಕಳ್ತನ ಮಾಡೋರಲ್ಲ ಅವರು, ನಿನ್ ಬೈಯದ್ನೇನ ಕೇಳಿಸ್ಕೊಂಬಿಟ್ಟೆ ದೇವ್ರಾಣೆಗೆ ಒಂದ್ ನ್ಯಾಣ ಹಾಕೊಂಡು ಸತ್ತೋಗ್ಬಿಡ್ಬೇಕು ಅಂತ ಮಾತು ಬೈದ್ಬಿಟ್ಟೆ. ಹೋಗ್ಲಿ ಬಿಡತ್ತ. ಅಲ್ಲ ಕಣ್ ಪುಟ್ರಂಗಜ್ಜಿ, ಈಗ ಇರೋವನ ಈಗ ಕೊಟ್ಟು ಮಾರ್ಕ ಹೆಂಗುನು ಬಂದೇವ್ರೆ ಕೋಳಿ ತಾಮಕ್ಕೆ, ನಾಟಿ ಕೋಳಿಗಳನ್ನ ತಾಮಕ್ಕೆ ಅವ್ರಿಗೆ ಕೆಜಿ ಲೆಕ್ಕ ಅಂತ ಹೆಂಗುನು ಈಟ ಓಟ ಹೆಚ್ಚು ಕಮ್ಮಿ ಮಾಡಿ ರೇಟ್ ನಿನ್ ರೇಟಿಗೆ ಬಂದ್ಬಿಟ್ರೆ ಕೊಟ್ಬಿಡು, ಮಾರ್ಬಿಡು ಹೇಳ್ತೀನಿ. ಇಲ್ಲಾಂದ್ರೆ ಅವನು ಒತ್ಕೊಂಡೋಗ್ಬಿಡ್ತಾರೆ.
ಒತ್ಕೊಂಡು ಹೋಗ್ಕರ್ ಕಣೆ ಅಮ್ಮಣ್ಣಿ, ಒತ್ಕೊಂಡು ಹೋಗ್ಕರೆ. ನಮ್ಮೂರಾಗೇನ್ ಅಂತಿಂತ ಲೋಪರ್ ಮುಂಡೇರಿಲ್ಲ, ಅಲ್ವಾಡಿ ಮುಂಡೇರೇ ಇರೋದವ್ರು. ಜಾಸ್ತಿ ಹೊತ್ತೇನ್ ನಿದ್ದತ್ ಮನಿಕೆಂಬಿಟ್ರೆ ನಮ್ಮನ್ನೇ ಒತ್ಕೊಂಡು ಹೋಗ್ಕರ್ ಕಣೆ ಅಮ್ಮಣ್ಣಿ, ನಮ್ಮನ್ನೇ ಒತ್ಕೊಂಡು ಹೋಗ್ಕರೆ ಅಂತ ಓಟು ಬಿಟ್ಟಾರಿರೋದ್ ನಮ್ಮೂರಾಗೆ. ಇಲ್ಲ ಕಣೆ ಅಮ್ಮಣ್ಣಿ, ನೀನ್ ಹೇಳಿದ್ದು ಸರಿಯಾಗೈತೆ. ಮಾರ್ತೀನಿ ಹೋಗಿ. ಇದ್ರು ತಾನೆ ಕೋಳಿ ಇದ್ರು ತಾನೆ ಒತ್ಕೊಂಡು ಹೋಗಕ್ಕೆ. ಎರಡು ಮೂರ ಉಂಜು ಮರಿ ಒಂದೆರಡು ಯಾಟೆ ಬಿಟ್ಕೊಂಡು ಇದ್ದವೆಲ್ಲ ಮಾರ್ಬಿಡ್ತೀನಿ.
ಬರ್ರಿ ಅಕ್ಕ, ಬರ್ರಿ ಅಮ್ಮ, ಅಣ್ಣ, ನಿಮ್ಮ ಮನೇಲಿ ನಾಟಿ ಕೋಳಿ ಇದ್ರೆ ತಾಂಬನ್ನಿ ಅಣ್ಣ, ನಾವು ತಗೊಳ್ತೀವಿ. ಕೆಜಿಗೆ ತೂಕ ಮಾಡ್ತೀವಿ, ತೂಕ ಜಾಸ್ತಿ ಬಂದ್ರೆ ಜಾಸ್ತಿ ದುಡ್ಡು. ಬನ್ನಿ ಅಣ್ಣ, ಬನ್ನಿ ಅಕ್ಕ, ಬನ್ನಿ ಬನ್ನಿ. ನಮ್ದುಗೆ ಗಾಡಿ ಮುಂದೆ ಹೋಗೋ ಮುನ್ನ ಬಂದು ನೀವು ಕೋಳಿ ಕೊಟ್ಟು ಒಳ್ಳೆ ದುಡ್ಡು ತಗೊಳ್ಳಿ. ಬನ್ನಿ, ಮೊಟ್ಟೆ ಇದ್ರು ತಗೊಂತೀವಿ, ಕೋಳಿ ಇದ್ರು ತಗೊಂತೀವಿ. ನಾಟಿ ಮೊಟ್ಟೆಗೂ ಬೆಲೆ ಇದೆ, ನಾಟಿ ಕೋಳಿಗೂ ಬೆಲೆ ಇದೆ. ಬನ್ನಿ ಅಕ್ಕ, ಬನ್ನಿ ಅಣ್ಣ, ಟೈಮ್ ಆಗ್ತಾ ಇದೆ, ಬನ್ನಿ.
ಅಗಳ ಪುಟ್ರಂಗಜ್ಜಿ, ಅಯ್ಯಪ್ಪ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ಬಾಬಾ ಹೋಗಿ ಯಪ್ಪನ್ ಕೇಳನ್ ಬಾ, ಏನ ರೇಟ್ ಚಂದಕ್ ಬಂದ್ರೆ ಕೊಟ್ಟು ಮಾರಿವಿಂತೆ ಬಾ.
ಹ್ಞೂ ಹ್ಞೂ ನಡಿ ಅಮ್ಮಣ್ಣಿ. ಇನ್ನು ನಮ್ಮ ಮಂಜುಡ್ಗ ಅಜೋಯ್ ಮಾರಕ್ ನಾನಂತೂ ಬಿಡಲ್ಲ ಅಂತ ಹೇಳ್ತಿತ್ತು. ಎಲ್ಲಿ ಬಂದು ಜಗಳ ಮಾಡ್ತಾಯಿತ್ತೋ ಏನೋ. ಅದಿದ್ದಿದ್ದನು ಪಂಡ್ರಪಟ್ ನನ್ನ ಮಗೊಂದು. ಹಿಡ್ದಿದ್ದೆ ಆಟ. ಅದ್ರವು ಎರಡು ಉಂಜು ಮರಿಗಳ್ನ ಸಾಯ್ಕೊಂಡೈತಿ, ಅವನ್ನಂತೂ ಮಾರಕ್ ಬಿಡಲ್ಲ ಅದು. ನಡಿ ನಡಿ, ಅವ್ನ ಎತ್ತ ಹೋಗಿ ಅವ್ನ ಆಡಕ ಪಾಡಕನ ಅವ್ನ್ ಬರೋ ಓಟತ್ಗೆ ಮಾರನ.
ನಾಟಿ ಕೋಳಿ ಐತೇನಕ್ಕ? ನಾಟಿ ಕೋಳಿ ನಮ್ದುಗೆ ತಾಂತೀವಿ, ಒಳ್ಳೆ ರೇಟ್ಗೆ ಕೊಡ್ತೀವಿ. ನಾಟಿ ಕೋಳಿ ಐತೇನಕ್ಕ? ಯಾಟೆ ಆದ್ರೂ ಸರಿ, ಹುಂಜ ಆದ್ರೂ ಸರಿ, ನಾವು ಕೆಜಿ ಮಾಡಿ ತೂಕ ಮಾಡಿ ತಾಂತೀವಿ. ನಿಮ್ಮನೇಲಿ ನಾಟಿಗೆ ಕೋಳಿ ಇದ್ರೆ ನಮ್ದುಗೆ ಕೊಡಿ, ಒಳ್ಳೆ ರೇಟ್ ಕೊಡ್ತೀವಿ. ಏನಕ್ಕ, ನಾಟಿ ಕೋಳಿ ಇದೆಯಾ ನಿಮ್ಮನೇಲಿ? ನಾಟಿ ಕೋಳಿ, ನಾಟಿ ಕೋಳಿ.
ಅಗಳೇ ಅಮ್ಮಯ್ಯ, ಇವನಾಲೆ ಇವ ಅಜ್ಜ ಬೇರೆ ಬೇರೆ ಊರಾಗೆಲ್ಲ ಕೋಳಿಗಳು ಹಿಡ್ಕೊಂಬಂದವ್ನಿ. ಎಂತ ಚೆನ್ನಾಗೈದೆ ನೋಡಿ ಅಮ್ಮಯ್ಯ. ಹಾ ಹಾ ಅಜ್ಜ, ಹೆಂಗ್ ರೇಟು?
ಏನಂಟಿ, ನಿಮ್ಮನೇಲಿ ಎಷ್ಟಿದೆ ಕೋಳಿ? 10 ಇದೆಯಾ, 20 ಇದೆಯಾ, 30 ಇದೆಯಾ ಹೇಳಿ. ಎಷ್ಟಿದ್ರು ಅಷ್ಟು ದುಡ್ಡು ನಿಮಗೆ.
ನೋಡ ಇವ ಅಜ್ಜೊನ್ನ ಆಂಟಿ ಅಂತೆ ಆಂಟಿ. ನಿನ್ ಕಣಿಗೆ ನಾನು ಆಂಟಿ ಕಣಂಗ್ ಕಾಣ್ತೀನಿ. ಆ ವಯಸ್ಸಾಗ್ ಕುಂತೈತೆ, ಊರ್ ತುಂಬ ನನ್ನ ಅಜ್ಜಿ ಅಜ್ಜಿ ಅಂತಾರೆ. ಇವ್ನ್ ಬೋರ್ಡ್ ಅಜ್ಜ ನನ್ನ ಆಂಟಿ ಅಂತಾನೆ. ನೇರವಾಗಿ ಅಜ್ಜಿ ಅಂತ ಕರಿ. ಹಾ ಓ
ಈ ಅಪ್ಪೇನು ಇನ್ನು 18 ವರ್ಷ 19 ವರ್ಷ ನೋಡು, ಇವನು ಅಲ್ಲೇ ಗುಂಡೆ ಕೋಂಗೈತಾನೆ, ನನ್ನ ಆಂಟಿ ಅಂತ ಕರಿತಾನೆ ಈ ಅಪ್ಪ. ಅಜ್ಜ ಅಂತ ಕರಿಯಪ್ಪ.
ಆಯ್ತು ಕಣಜ್ಜಿ, ಏನೋ ತಮಾಷೆಗೆ ಆ ಥರ ಹೇಳ್ದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ಆಯ್ತು, ಎಷ್ಟಿದಾವೆ ನಿಮ್ಮ ಮನೇಲಿ ಕೋಳಿ? ಆ ನಾವು ಕೋಳಿ ಸೈಜ್ ಮೇಲೆ ತೂಕದ ಮೇಲೆ ತಗೊಂತೀವಿ, ಕೋಳಿ ನೋಡಿ ತಗೋತೀವಿ. ಆ 15ವ 25ವ ಎಷ್ಟಿದಾವ ಕೋಳಿ? ನಡೀರಿ ಹೋಗ ನಿಮ್ಮ ಮನೆ ಹತ್ರ, ಚೆನ್ನಾಗಿದಾವ ಕೋಳಿ?
ಅಜೋ, ಕೋಳಿ ಬಗ್ಗೆ ಮಾತಾಡ್ಬೇಡ ಸುಮ್ಕಿರ್ ನೀನು. ಹಾ, ನಮ್ಮವು ನಾಟಿ ಕೋಳಿ ಅಂದ್ರು ನಾಟಿ ಕೋಳಿ. ಓ, ನಾವೇನು ಅಂತದಿಂತದ ಹಾಳ ಅಧ್ವಾನಕ್ ಸಾಕಿಲ್ಲ. ರಾಗಿ, ಅಕ್ಕಿ, ಹೆಚ್ಚಾಗಿದ್ದ ಅನ್ನ, ಸೊಪ್ಪು, ತರಕಾರಿ, ಈಗ ಇಂಥವನ್ನೇ ಯಾಕೆ ಸಾಕಿರೋದು. ಓಹೋ, ನೀನ್ ಬೇಕಾದ್ರೆ ಪಾರಿನ್ನಿ ಕಳಿಸಿ ಟೆಸ್ಟ್ ಮಾಡು. ನಮ್ಮ ನಾಟಿ ಕೋಳಿ ಅಂದ್ರು ನಾಟಿ ಕೋಳಿ. ಆಹಾ, ಸುಲಭ ಅಲ್ಲ. ನೀನ್ ಎಲ್ಗಾನ ಕಳ್ಸು. ಇವಾಗ ಎಂಥವು ಬಂದೇವಂತಲ್ಲ, ನಾಟಿ ಕೋಳಿ ಇದ್ದಂಗೆ ಇರ್ತಾವಂತಿ, ಆದ್ರೂ ಪಾರಂ ಕೋಳಿ ಅಂತಿ. ಅಂತವಲ್ ಕಣಪ್ಪ ನಮ್ಮ ಮನೇಲಿ ಇರೋದು ಪಕ್ಕಾ ನಾಟಿ ಕೋಳಿ. ಹಾ, ತಿಂತಾ ಇದ್ರೆ ಹಂಗೆ ಕುರಿ ಸಾರ್ನಾಗ ಉಂಡಂಗ ಆಕೈತಿ, ಕಲ್ಲು ಕಲ್ಲಾಗೈತಿ ಬಾಡು. ಓಹ್, ಮೂಳೆ ಹೆಂಗ್ ಗಡ್ಸಾಗಿರ್ತಾವ ಗೊತ್ತೇ ನಾಟಿ ಕೋಳಿ ಇವು. ಏನ ತಿಂದಿದೀಯ ನೀನು? ಬಾ, ಯಾವಾಗನ ಬಣ್ಣ ಹೆಸರು ಮಾಡ್ದಾಗ ನಮ್ಮ ಮನೆಗೆ ನಾಲ್ಕೈದು ಮನೆ ಕೊಟ್ಟೆನ ಉಂಬದು. ಹಾ, ಒಂದು ಓಣಿ ಓಣಿ ತುಂಬಾ ಘಮ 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 ಅಂತ ಕೋಳಿ ಸಾರು ಮಾಡೈತಿ ಇವತ್ತು ಪುಟ್ರಂಗಜ್ಜಿ ಅನ್ಬೇಕು ಎಲ್ಲರೂ. ಹಾ, ಹಿಂಗಿರ್ತೈತ್ ಸಾರು. ಆಹಾ, ನೀನ್ ಎಲ್ಲರ ಮಾರ್ಕ ಯಾರ್ಗಾರ ತೋರ್ಸು, ನಾಟಿ ಕೋಳಿ ಅಂದ್ರು ನಾಟಿ ಕೋಳಿ ನಮ್ಮವು. ಬಾ ಬೇಕಾದ್ರೆ ತೋರಿಸ್ತೀನಿ.
ಓ ಪುಟ್ರಂಗಜ್ಜಿ, ಏನ್ ನಾಟಿ ಕೋಳಿ ಮಾರ್ತಿದೀಯ? ಹೆಂಗಂತ ರೇಟು?
ಈ ಅಪ್ಪಯ್ಯ ಇನ್ನೂ ರೇಟು ಪಾಟು ಏನು ಹೇಳಿಲ್ ಕಣೆ ಅಜ್ಜ. ಹಾ, ನಾಟಿ ಕೋಳಿ ತಾಂತೀವಿ ತೂಕದ ಲೆಕ್ಕ ಅಂತ ಹೇಳ್ತಾ ಇದ್ದಾನೆ. ಹೆಂಗ್ ಕೊಡ್ಬೇಕೋ ಏನೋ ಗೊತ್ತಿಲ್ಲ. ಪಾಪ ಹೆಂಗೈತ ರೇಟ್ ಇವಾಗ ನಾಟಿ ಕೋಳಿದು? ನಾನು ನಡುವು ಸಿರಾಕ್ ಪರಕ್ ಹೋಗಿಲ್ಲ, ಯಾವ ಹೋಯ್ತು ಒಂದ್ಸಲ ಅಷ್ಟೇನಾ? ಹೆಂಗೈತಿ ರೇಟ್ ಇವಾಗ?
ಏ ಯಜಮಾನ್ರೆ, ಹೆಂಗ್ ತಾಂತೀಯ ನಾಟಿ ಕೋಳಿನ ರೇಟ್ ಹೆಂಗೆ? ಕೆಜಿ ಲೆಕ್ಕನಾ? ಹೆಂಗಜ್ಜ ಕೆಜಿಗೆ?
ಹೂ ಕಣಜ್ಜೋ, ರೇಟ್ ಏನು ಅಂತ ಹೇಳ್ತಿಲ್ಲ, ನೀನ್ ಸುಮ್ಮನೆ ಅದು ಇದು ಮಾತಾಡ್ತಿದ್ಯಾ. ಹೆಂಗೆ ಕೆಜಿಗೆ ಹೆಂಗೆ ಹೇಳು? ತಿರ್ಗಾ ಅಲ್ಲಿ ನಾನು ಕೋಳಿ ತೋರಿಸ್ಕೊಂಬಂದು ಹಂಗೆ ಹಿಂಗೆ ಅಂದ್ಬಿಟ್ರೆ ತಿರ್ಗಿ ಸರಿ ಆಗಲ್ಲ. ಕೆಜಿ ಹೆಂಗೆ ಹೇಳು?
ಏನಜ್ಜಿ, ನಿಮ್ದುಗೆ ನಾವು ಮೋಸ ಮಾಡಲ್ಲ, ಮಾರ್ಕೆಟ್ನಲ್ಲಿ ರೇಟ್ ಹೆಂಗಿದೆಯೋ ಹಂಗೆ ಕೊಡ್ತೀವಿ. ಬೇಕಿದ್ರೆ ಆ ಅಣ್ಣನ್ನೇ ಕೇಳು. ಅಣ್ಣ ನೀವು ಬನ್ನಿ ಕೋಳಿ ಹತ್ರನ. ಅಜ್ಜಿ ಬನ್ನಿ ಕೋಳಿ ತೋರಿಸಿ, ನಾವು ನಿಮಗೆ ಮೋಸ ಮಾಡಲ್ಲ, ಬನ್ನಿ ಅಜ್ಜಿ.
ಏ ರಮೇಶ ಬಾರಪ್ಪ, ನಮ್ಮ ಒಂದ 8-10 ಕೋಳಿ ಇದಾವೆ, ಅವ್ನ್ ಕೊಡ್ಬೇಕು, ಬಾ ನೋಡನ್ ಬಾ. ಈಗಳಜ್ಜ ಇವೇ ನೋಡಜ್ಜ, ಬಾ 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 ಬಾ, ಕ ಕ ಕ ಕ ಕ ಕ ಕ, ಬಾ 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 ಬಾ, ಕಕ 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 ಕಕ, ಬಾ ಬಾ ಬಾ.
ಅಗಳ ಪುಟ್ರಂಗಜ್ಜಿ, ಒಂದು 8-10 ಸಾಕಿದ್ಯ ಕೋಳಿಗಳ್ನ? ಹಾ, ಜಾಸ್ತಿ ಇದಾವಮ್ಮ ಕೋಳಿ ನಿಮ್ಮವು.
ಏ ಅಪ್ಪಯ್ಯ ರಮೇಶಿ, ಈಸೆ ಅಲ್ಲ ಕಣೋ, ಇನ್ನೂ ಒಂದ್ ಐದು ಕೋಳಿ ಇದ್ವು, ಮನೆಯಾಳ್ ಮುಂಡೇರು ಒತ್ಕೊಂಡು ಹೋದ್ರು. ಹಾ, ಮುಚ್ಚಿದ ಜಾಗದಾಗಿನ ರಾತ್ರಿ ಹೊತ್ನಾಗ ಯಾರನ್ನೋ ಒತ್ಕೊಂಡೋಯ್ಯವರಲ್ಲ ಅಪ್ಪಯ್ಯ. ಅವ್ರಿನ್ನೆಂತ ಓಟು ಬಿಟ್ಟು ಜನಗಳು ಇರ್ಬೇಕು ನಮ್ಮೂರಾಗೆ. ವಾಲಿ ಬಿಡತ್ತ ಯೋಟ್ ಬೈಕಮ್ಮನ, ಅವ್ರೇನು ಉದ್ಧಾರ ಆಗಲ್ಲ. ಈಗ ಜಪ್ಪ, ಈಗ ಇಷ್ಟೇ ಕೋಳಿ, ಇದ್ರಾಗೆ 10 ಕೋಳಿ ಕೊಡ್ತೀನಿ, ತಾಂತೀಯ?
ಇದೇನಜ್ಜಿ ಎಲ್ಲ ಸಣ್ಣ ಸಣ್ಣ ಮರಿಗಳಿದ್ದಂಗೆ ಇದಾವೆ. ಹಾ, ಇವನ್ ತಗೊಂಡೋದ್ರು ನಾವು ಹೋಟ್ಲುಗಳಿಗೆ ಹೆಂಗೆ ಕೊಡೋದು? ಏನಂತ ಚೆನ್ನಾಗಿಲ್ಲ ಕೋಳಿಗಳು. ಹಾ, ನೋಡೆಲ್ಲ ಸಣ್ಣ ಸಣ್ಣ ಮರಿಗಳಿದ್ದಂಗೆ ಇದಾವೆ.
ಅಜ, ನೀನು ತಗಮಿಂಗಿದ್ರೆ ತಗ, ಬಿಟ್ರು ಬಿಡು. ನಾನು ಕೋಳಿಗಳ ಬಗ್ಗೆ ನೀನು ಮಾತಾಡಕ್ ಹೋಗ್ಬೇಡ ನೀನು. ಹಾ, ನಿನ್ ಕಣ್ಣಿಗೆ ಸೈಜ್ಗಳು ಬಿದ್ದೇವೆ ನೋಡು. ಹಾ, ಅಲ್ಲ ನಾಟಿ ಕೋಳಿ ಎಲ್ಲ ಬೈಲರ್ ಕೋಳಿ ತರ ಇಟ್ಟಿಡ್ ದಪ್ಪಗಿರ್ತವೆ, ನಾಟಿ ಕೋಳಿ ಹಿಂಗೆ ಇರೋದು. ಹಾ, ಎಂದ ನೋಡಿದ್ದೆ ನಾಟಿ ಕೋಳಿಗಳನ್ನ? ನಾಟಿ ಕೋಳಿ ವ್ಯಾಪಾರ ಮಾಡ್ತೀನಿ ಅಂತೀಯ, ಮರುಗಳು ಯಾವು, ಯಾಟೆ ಯಾವು, ಹುಂಜಾವು ಗೊತ್ತಿಲ್ವಲ್ಲ ನಿನ್ಗೆ? ಗಂಡ್ಸ್ಗೆ ನೋಡಲ್ಲ ಅಂದ್ರೆ ಒಟ್ಟು ಬಗ್ಸಿ. ಹಾ, ಎಂತ ಚೆನ್ನಾಗೈದೆ ಕೋಳಿಗಳು, ನೀನ್ ಈಟೇಟ್ ಮರಿ ಅಂಚಲ್ಲ. ನೀನು ಕೋಳಿ ನೋಡ್ ಕೊಡ್ಚ, ತೂಕ ಕೊಡ್ಚ? ತೂಕಕ್ಕೆ ತಾನೇ ಕೊಡೋದು. ಕೋಳಿ ಹಂಗನೇ ಇರ್ಲಿ, ನೀನ್ ತಾಣೋ ಹಾಕೇನು ನೋಡಂದ್ರ ಒಟ್ಟು. ಯಾಕೆ ಸುಮ್ನೆ ಅನ್ಯಾಯ ಇದ್ ಮಾತಾಡ್ತೀಯ? ನಾಟಿ ಕೋಳಿ ಕಣ ಜೋ, ಕಣ್ಣು ಬಿಟ್ಟು ನೋಡು, ಎಲ್ಲೂ ಸಿಗಲ್ಲ ನಿಂತವ್ ನಿನ್ಗೆ.
ಆಯ್ತು ಬಿಡಿ ಅಜ್ಜಿ. ಅಯ್ಯೋ ದೇವ್ರೇ, ನೀನು ನನ್ನೇನೋ ಜಗಳ ಮಾಡಕ್ಕೆ ಬಿದ್ಬಿಡ್ತೀಯ ನನ್ನ ಮೇಲೆ ನೀನು. ಹಾ ಆಯ್ತು, ಈಗ ಎಷ್ಟು 10 ಕೋಳಿ ಕೊಡ್ತೀರಾ? 10 ಕೋಳಿ ತೂಕ ಹಾಕೊಂಬಿಡ್ಲಾ ನಾನೀಗ?
ನೋಡಪ್ಪ ಈ ವಜ್ಜನ್ ಮಾತ. ಹಾ, ಇನ್ನು ರೇಟ್ ಹೆಂಗೆ ಅಂತ ಹೇಳಿಲ್ಲ, ಅಲ್ಲಿನ ತೂಕ ಹಾಕ್ಯಂಬ್ಲಿ ಅಂತಾರಲ್ಲ ಈ ವಜ್ಜ. ರೇಟ್ ಹೆಂಗ್ ಕೇಳ ರಮೇಶ್ ನೀನೇ ಒಂದ್ಸಲಿನ.
ಹೇಳ್ರಿ ಯಜಮಾನ್ರೆ, ತೂಕ ಹಾಕ್ಯಮಿಂತ್ರಿ. ಈಗ ರೇಟ್ ಹೆಂಗೆ, ಕೆಜಿ ಹೆಂಗೆ ತಾಂಬ್ತಾ ಇದ್ದೀರಾ? ಅವು ಬೇರೆ ಕಡೆ ಅಲ್ಲನ? ನೋಡಿ ಸ್ವಾಮಿ, ನಾವು ಬೇರೆ ಊರಾಗೆಲ್ಲ ತಾಂಬ್ತಿರೋದು 350 ರೂಪಾಯಿ ಕೆಜಿ ತಗೊಂಬ್ತಾ ಇದ್ದೀವಿ. ಈ ಕೋಳಿಗಳು ನೋಡಿದ್ರೆ ಯಾಕೆ ಒಂದಿಟ್ಟು ಸಣ್ಣಗಿದ್ದಂಗೆ ಇದ್ದಾವೆ. 320 ರೂಪಾಯಿ ಹೆಂಗೆ ಆಕೆ ಕೊಟ್ಬಿಡ್ತೀನಿ. ಹಾಂ.
ಏನಜ್ಜ ಅಂದಿದ್ದು? ಯಾರ ಕಣ್ಣಿಲ್ಲ ಕುಳ್ಳಿ ಕೊಟ್ರು 550 ರೂಪಾಯಿ ಕೋಳಿ ಕೊಡ್ತಾರ ನಮ್ಮ ಕೆಜಿಗೆ. ಹಾ, ನಾಟಿ ಕೋಳಿನ 320 ರೂಪಾಯಿ ಕೇಳ್ಚೆ ನೀನು? ಅಜ್ಜ ನಡಿ, ಸುಮ್ಮ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಮ್ಮೂರಾಗ ನಿಂತ್ಕೋಬೇಡ, ಯಾರು ಕೊಡಲ್ಲ. ಅಲ, ನಮ್ಗೇನು ವ್ಯಾಪಾರ ಗೊತ್ತಿಲ್ಲ, ಮಾರ್ಕೆಟ್ ಗೊತ್ತಿಲ್ಲ ಅಂಬಂದ್ರೆ ಹಂಗೆ ಹೇಳ್ಚೆ ನೀನು? ಅಲ್ಲ, ಸರಿಯಾದ ಅಜ್ಜ ಕಣಜ್ಜ ನೀನು. 320 ರೂಪಾಯಿ ಕೇಳ್ಚಲ್ಲ ನಿನ್ ಲೆಕ್ಕ ಹಾಕು. ನಡಿ ನಡಿ, ಗಾಡಿ ಬಿಡಿಲಿಂದ ಮೊದ್ಲು ನೀನು.
ತಡಿ ಅಜ್ಜಿ ತಡಿ, ವ್ಯಾಪಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಹಾಂ, ನೀವು ಹಿಂಗೆ ಗಾಡಿ ಬಿಡಿ, ಗಾಡಿ ತಗೊಂಡು ಹೊರಟು ಬಿಡಿ ಅಂದರೆ ಹೆಂಗೆ? ವ್ಯಾಪಾರ ನಾನು ಹೇಳಿದ್ದೀನಿ, ಇವಾಗ ನಿಮ್ದು ವ್ಯಾಪಾರ ಹೇಳಿ. ಹಾಂ, ಹಿಂಗೆ ಯಾಕೆ ಬೇಜಾರು ಮಾಡ್ಕೋತೀರಾ?
ಆಲ್ ಕಣಜ್ಜ, ಮತ್ ನೀನು ಹಿಂಗ್ ಕೇಳಿರಿ ಹೆಂಗ್ ಹೇಳು? ಅದಕ್ಕೇನು ಬೆಲೆ ತೂಕ ಬೇಡವೆ? ಹಾ, ಹಳ್ಳಿ ಜನ ಅವ್ರಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯೇನ್ ನೀನು?
ಹಳ್ಳಿ ಜನವೇ ಇವಾಗ ಪ್ರಪಂಚ ಆಳ್ತಿರೋದು. ಹಾ, ನಿಮ್ಗೆ ಹೆಂಗ್ ಗೊತ್ತೈತಿ ಅಜೋ? ಈಗ ಅಜ್ಜ ನೋಡು, ನೀವು ಹೇಳ್ತೀನಿ, 520 ರೂಪಾಯಿ. ಅದ್ರಾಗ 1 ರೂಪಾಯಿನೂ ಕಮ್ಮಿ ಮಾಡಲ್ಲ. ಯಾಕಂದ್ರೆ ನಮ್ಮ ಹೊಸ್ಲೆ ಕೋಳಿ. ಹಾ, ಅಂತಿಂತ ಕೋಳಿ ಎಲ್ಲ ನಾಟಿ ಕೋಳಿ ಚೆನ್ನಾಗ ಇದಾವೆ. 520 ರೂಪಾಯಿ ಕೊಡಂಗ್ ತಾಮಂಗಿದ್ರೆ ತಗ, ಇಲ್ಲ ಅಂದ್ರೆ ಹೋಗು. ಹಾ, ಚೆನ್ನಾಗೈದಾವ ಕೋಳಿ ನೋಡು, ನಿನಗೂ ಲಾಸ್ ಆಗಲ್ಲ ಎಲ್ಗ್ ಹೋದ್ರುನು. ಹಾ, ಬೇಡ. ಈಗ ನಿನಗೂ ಅದು ಜಾಸ್ತಿ ಆಯ್ತು. ನಾನು ಹೋದ ವಾರ ಬಂದಿದ್ದೊಬ್ರು, ಅವ್ರಿಗೂ ಎರಡು ಕೋಳಿ ಕೊಟ್ಟಿದ್ದೆ. 1.5 ಕೆಜಿ ಒಂದೊಂದು ಬರೋವು ಎರಡು ಕೋಳಿ ಕೊಟ್ಟಿದ್ದೆ. ಅವ್ರಿಗೆ 500 ರೂಪಾಯಿ ನಂಗೆ ಕೊಟ್ಟಿದ್ದೀನಿ ನಾನು. ಪಾಪ ನಿನಗೇನು ಮೋಸ ಮಾಡೋದು ಬೇಡ, 500 ರೂಪಾಯಿ ಹಂಗೆ ಹಾಕ್ಕೊಂಡು ತಾಂಡು ಹೋಗಿ ತಾಣು ಹಂಗಿದ್ರಿ. ಹ್ಞೂ.
ಅಜ್ಜಿ, ಅದಕ್ಕೇನು ಬೆಲೆ ತೂಕ ಬೇಡ್ದೇನ ಅಜ್ಜಿ ನಿಮ್ದು ವ್ಯಾಪಾರ ಹೇಳ್ತೀವಿ ಅಂದ್ರೆ? ಹಾ, 500 ರೂಪಾಯಿ ಕೊಟ್ರೆ ಕುರಿ ಮಟನ್ನೇ ಕೊಡ್ತಾರೆ. ಹಾ, ನೀವು ಈ ಕೋಳಿಗೆ 500 ರೂಪಾಯಿ ಹೇಳಿದ್ರೆ ಹೇಗೆ ಅಲ್ವಾ? ಇಲ್ಲ ಇಲ್ಲ, ಜಾಸ್ತಿ ಆಗುತ್ತೆ.
ಇಲ್ಲ, ಇದೇನ್ ಸಾಹೇಬ್ರೆ ಹಿಂಗ್ ಮಾತಾಡ್ತೀರಾ ನೀವು? ಹಾ, 500 ರೂಪಾಯಿ ಯಾವ ನನ್ನ ಮಗ ಕುರಿ ಮಟನ್ ಕೊಡ್ತಾನೆ ಹೇಳ್ರಿ? ಲೆಕ್ಕ ಹಾಕು. ನೀ ಹೇಳೋದ್ ನೋಡಿ ಹೆಂಗ್ ಮಾತಾಡ್ಚ. ಸಿರಾಕ್ ಹೋಗಿ ಕೇಳ್ರಿ, 700 ರೂಪಾಯಿ, 750 ರೂಪಾಯಿ ಹೇಳ್ತಾರೆ. ಎದ್ದ ದಾಸ್ಕಿಲೆ ಹೋಗಿ ಕೇಳಿರೆ ಕುರಿ ಮಟನ್ನ 750 ರೂಪಾಯಿ ಹೇಳ್ತಾರೆ ರೇಟ. ನೀನ್ ನೋಡಿರಿ ಇಲ್ಲಿ 500 ರೂಪಾಯಿ ಕುರಿ ಬಾಡ್ ಕೊಡ್ತಾರೆ ಅಂಕೆಲ್ಲ. ಎಲ್ ತಾಂಬಜ್ಜಿ ತಾಂಬೋಗಜ್ಜ ನೋಡೋಣ. ಸೊತ್ ಕುರಿ ಬಾಡನು ಕೊಡಲ್ಲ.
ಅಜ್ಜಿ ಫುಲ್ ಸ್ಟ್ರಾಂಗ್ ಇದ್ದಾರೆ. ಅರೇ ರಮೇಶಣ್ಣ, ನಿಮ್ದುಗಾದ್ರೂ ಸ್ವಲ್ಪ ಹೇಳಿ ಅಜ್ಜಿಗೆ ವ್ಯಾಪಾರ ಕಡಿಮೆ ಮಾಡಕ್ಕೆ ಹೇಳಿ. ಅಷ್ಟೊಂದು ರೇಟ್ ಹೇಳಿದ್ರೆ ಹೆಂಗ್ ತಗೊಳ್ಳೋದು ನಾವು? ಹಾ ರಮೇಶಣ್ಣ, ನಿಮ್ದುಗೆ ಹೇಳಿ ಅಜ್ಜಿಗೆ.